ಸದ್ಯೋ ಜಾತ ಮುಖೋದ್ಭೂತಂ ಸದ್ಯೋ ವೈಫಲದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಕಾಯದೊಳ ಗುರುಲಿಂಗ ಜಂಗಮ ದಾಯತ್ವ ನರಿಯಲ್ಕಿ ಸುಲಭೋಪಾಯದಿಂದಿದರಿಟ್ಟು ಬಾಹ್ಯಸ್ತರಕ್ಕೆ ಗುರುಹಾಗಿ ದಾಯದೋರಿ ಸಮಸ್ತ ಭಕ್ತರಿ ಕಾಯವನ್ನು ಪಾವನವ ಮಾಡಿದ ಕಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪರಮ ಪೂಜ್ಯ ಆದಿ ಜಗದ್ಗುರು ರೇಣುಕಾಚಾರ್ಯರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ನಮ್ಮೆಲ್ಲರ ಬಾಳಿನ ಉಸಿರಾಗಿರುವಂತಹ ಮಹಾತ್ಮ ಬಸವೇಶ್ವರರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪರಮ ಪೂಜ್ಯ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ಈ ಪವಿತ್ರ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಬಾಳೆಹೊನ್ನೂರು ಅವರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಯಾಕೆಂದರೆ ನಾವೆಲ್ಲರೂ ಕೂಡ ಆದಿ ಜಗದ್ಗುರು ರೇಣುಕಾಚಾರ್ಯರನ್ನ ಭಾವಚಿತ್ರದಲ್ಲಿ, ಮಂದಿರಗಳಲ್ಲಿ, ಮೂರ್ತಿಯ ರೂಪದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಆದಿ ಜಗದ್ಗುರುಗಳವರ ಅವತಾರವಾಗಿ ಒಂದು ಯಾರು ಕಂಗೊಳಿಸ್ತಾ ಇದ್ದಾರೆ ಅಂದ್ರೆ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ನಮ್ಗೆ ಕಾಣ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಭಾವ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ನೋಡಿದಾಗ ನಮಗೆ ಬಹಳ ಸಂತೋಷ ಆಗ್ತಾ ಇದೆ, ಒಂದು ಕಡೆ ಸ್ವಲ್ಪ ವ್ಯಥೆ ಆಗ್ತಾ ಇದೆ. ಯಾಕೆಂದರೆ ಇಂತಹ ಮಳೆ ಹೆಚ್ಚಾಗಿ ಬೆಳೆಗಳೆಲ್ಲ ಅರ್ಧ ಬೆಳೆ, ರೈತರು ಹೇಳ್ತಾ ಇದ್ದಾರೆ, ನಮ್ಮ ಜಲಾನಿ ಬೆಳಗ್ಗೆಯವ್ರು ಹೇಳ್ತಾ ಇದ್ದಾರೆ ರೈತರು, ಇಲ್ರಿ ಅರ್ಧ ಬೆಳೆ ಹೋಗ್ಯದ ತೊಗರಿ, ಅರವತ್ತು ಪರ್ಸೆಂಟ್ ಹೋಗ್ಯದ. ಆದ್ರೆ ನನಗೇನು ಅನಿಸ್ತಾ ಇದೆ ಅಂದ್ರೆ, ಮಹಾತ್ಮರು ಒಂದು ಕಡೆ ಹೇಳ್ತಾ ಇದ್ದಾರೆ, ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವಿನೆಂಬ ಭಾಷೆ ದೇವರದಾದರೆ ಗೆಲುವಿನೆಂಬ ಭಾಷೆ ಸದ್ಭಕ್ತರದು. ಸತ್ಯವೆಂಬ ಕೂರವ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಗೆದ್ದರು ಕಾಣ ಕೂಡಲ ಸಂಗಮ ದೇವ ಎನ್ನುವಂಥ ಮಾತನ್ನು ಮಹಾತ್ಮ ಬಸವೇಶ್ವರರು ಹೇಳ್ತಾ ಇದ್ದಾರೆ.
ಆ ವಚನ ಇಂದು ಎಲ್ಲಿ ಸತ್ಯವಾಗಿದೆ ಅಂದ್ರೆ, ಇಷ್ಟೊಂದು ಮಳೆ ಹೆಚ್ಚಾಗಿ ಬೆಳೆ ಹಾನಿ ಆದ್ರೂ ಕೂಡ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಬಂದಿದ್ದೀರಿ ಅಂದ ಮೇಲೆ ನಿಜವಾಗಿ ಭಕ್ತಿಯನ್ನು ನೀವೆಲ್ಲ ಗೆದ್ದಿದ್ದೀರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀರಿ. ಕಷ್ಟದಲ್ಲಿ ನೀವು ಬಂದ್ರೂ ಕೂಡ ಎಲ್ಲ ಭಕ್ತಾದಿಗಳ ಮುಖದಲ್ಲಿ ಕಮಲದ ಹೂವಿನಂತೆ ಅರಳ್ತಾ ಇದ್ದೀರಿ ನೀವೆಲ್ಲ. ಏನೇ ಕಷ್ಟ ಬಂದ್ರೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾಶೀರ್ವಾದ ನಮ್ಮ ಮೇಲಿದ್ದರೆ ಮುಂದಿನ ಜನಮಾನಗಳಲ್ಲಿ ಮುಂದಿನ ವರ್ಷ ಸಂಪೂರ್ಣವಾದಂಥ ಯಶಸ್ವಿ ಬೆಳೆ ಆಗ್ತದೆ ಅನ್ನುವಂಥ ಆತ್ಮ ಭರವಸೆ ನಮಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತ ತಾಯಂದಿರು ಬಂದಿದ್ದಾರೆ. ಇದು ಆದಿಶಕ್ತಿಯನ್ನ ಆರಾಧಿಸುವಂಥ ಕಾಲ. ಒಂಬತ್ತು ದಿನಗಳ ಪರ್ಯಂತರವಾಗಿ ಆದಿಶಕ್ತಿಯನ್ನ ಆರಾಧಿಸುವಂಥ ಪೂಜಿಸುವಂಥ ಕಾಲ ಇದು. ಯಾಕೆಂದ್ರೆ ಆದಿಶಕ್ತಿಯನ್ನ ಅಮರಕೋಶದಲ್ಲಿ ಬಹಳ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅಪರ್ಣ, ಪಾರ್ವತಿ, ದುರ್ಗಾ, ಗಿರಿಜಾ, ಮೇನಕಾತ್ಮಜ, ಚಾಮುಂಡಿ, ಭುವನೇಶ್ವರಿ, ಚೌಡಮ್ಮ, ಅನೇಕ ರೀತಿಯಾಗಿ ನಾವು ಪೂಜೆ ಮಾಡ್ತೀವಿ. ಆದರೆ ಆ ಮೂರ್ತಿಗೆ ಹೋಗಿ ನಮ್ಮ ಮನೋಮಯ ಕೋಶದ ವೃದ್ಧಿಗಾಗಿ ದೇವ ದೇವಿಯ ಮೂರ್ತಿಗೆ ಹೋಗಿ ನಾವು ಧ್ಯಾನ ಮಾಡ್ತೀವಿ. ಆದರೆ ಬಸವ ಕಲ್ಯಾಣದ ಇಂದಿನ ದಸರಾ ಮಹೋತ್ಸವ ಸಮ್ಮೇಳನದಲ್ಲಿ ಆ ದೇವಿಯ ದಿವ್ಯ ಶಕ್ತಿಯನ್ನ, ತುಳಜಾಪುರದ ಅಂಬಾಭವಾನಿಯ ದಿವ್ಯ ಶಕ್ತಿಯನ್ನ ನಾವು ಎಲ್ಲಿ ಕಾಣ್ತಾ ಇದ್ದೀವಿ ಅಂದ್ರೆ ನಮ್ಮ ಎಲ್ಲಾ ತಾಯಿಯರ ಹೃದಯದಲ್ಲಿ ನಾನು ಇವತ್ತು ಕಾಣ್ತಾ ಇದ್ದೇನೆ ಅನ್ನುವಂಥ ಮಾತನ್ನ ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ನಮ್ಮ ಶರಣರು ಕೂಡ ಅದೇ ಹೇಳಿದ್ದಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನುವಂಥ ತತ್ವವನ್ನು ವಿಶ್ವಕ್ಕೆ ಕೊಟ್ಟಂಥವರು ನಮ್ಮ ಸಿದ್ದರಾಮೇಶ್ವರರು, ಸನ್ನಲಿಗೆ ಸಿದ್ದರಾಮೇಶ್ವರರು. ಅಂತಹ ಎಲ್ಲ ಮಾತೆಯರು ಇವತ್ತು ಬಹಳ ವ್ರತ ಇರ್ತದೆ. ಬಹಳ ಜನ ಊಟ ಮಾಡುವುದಿಲ್ಲ, ಸಾಬುದಾನಿ ಗಂಜಿ ಕುಡಿದು ಹಣ್ಣು ತಿಂದು ಇವತ್ತು ಬಾಳಿಗೆಯನ್ನು ಒಂಬತ್ತು ದಿವಸ ಇರ್ತಾರೆ. ಆದ್ರೆ ನಿಜವಾಗಿ ನೀವೆಲ್ಲ ಉಪವಾಸ ಮಾಡ್ತಾ ಇದ್ದೀರಿ. ಎಂಥ ಉಪವಾಸ ಮಾಡ್ತಾ ಇದ್ದೀರಿ ಅಂದ್ರ ಸಾಂಕೇತಿಕವಾಗಿ ನೀವೆಲ್ಲ ಆಹಾರವನ್ನು ಬಿಟ್ಟು ಉಪವಾಸ ಮಾಡಬಹುದು. ಆದರೆ ಈ ಸಂದರ್ಭದಲ್ಲಿಯೂ ಕೂಡ ನೀವು ನಿಜವಾದ ಉಪವಾಸವನ್ನ ಮಾಡ್ತಾ ಇದ್ದೀರಿ. ಹೆಂಗ್ರಿ ಅಂತ ಕೇಳಿದಾಗ, ಉಪ ಅಂದ್ರ ಸಮೀಪ, ಉಪ ಅಂದ್ರ ಸಮೀಪ, ವಾಸ ಅಂದ್ರೆ ವಾಸ ಮಾಡು, ಸಮೀಪ ವಾಸ ಮಾಡು. ಯಾರ ಸಮೀಪ ಅಂದ್ರ ನಿಜವಾಗಿ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನದಲ್ಲಿ ನೀವು ಕುಂತೀರಂದ್ರೆ ಇದೇ ನಿಜವಾದ ಉಪವಾಸ ವ್ರತ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ, ಭಕ್ತಿ, ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಅನುಭಾವಿ ಶರಣರ ಒಂದು ಕಡೆ ಹೇಳ್ತಾ ಇದ್ದಾರೆ, ಚರಿಸುವ ಚರನಿಗೆ ಚರ್ಚೆಯೇ ಭೂಷಣ, ಸುಂದರ ನಾರಿಗೆ ಗಂಭೀರ ಪುರುಷನೇ ಭೂಷಣ, ತುಂಬಿದ ಕೊಳಕ್ಕೆ ಕಲಹಂಸೆಯೇ ಭೂಷಣ, ವನದ ವಸಂತಿಕೆ ಕೋಕಿಲ ನಾದವೇ ಭೂಷಣ, ನಮ್ಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಶರಣರಿಗೆ ನಿರ್ಮಲ ನಿಜಾನಂದವೇ ಭೂಷಣ ಎನ್ನುವ ತತ್ವದಂತೆ ಭಕ್ತಿಯ ಪರವಾಗಿರ್ತಕ್ಕಂಥ ಆಧ್ಯಾತ್ಮದ ತವರೂರಾಗಿರ್ತಕ್ಕಂಥ ಬಸವ ಕಲ್ಯಾಣ ಪಟ್ಟಣಕ್ಕೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ದಸರಾ ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮವೇ ಭೂಷಣ ಎನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಆ ದಿಶೆಯಲ್ಲಿ ಇವತ್ತು ಬಸವ ಕಲ್ಯಾಣ ಹೇಗೆ ಕಾಣ್ತಾ ಇದೆ ಅಂತಂದ್ರೆ, ಕನ್ನಡದ ಕವಿಗಳು ಒಂದ್ ಕಡೆ ಬಹಳ ಚಂದ ಹೇಳ್ತಾ ಇದ್ದಾರೆ, ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗದೆ ಪ್ರೀತಿಯ ಹೂಬಳ್ಳಿಗಳಾಗಬೇಕಯ್ಯ, ಪಟ್ಟಣಗಳು ಸಂಘರ್ಷದ ಅಟ್ಟಣಿಗೆಗಳಾಗದೆ ಸೌಹಾರ್ದದ ತೊಟ್ಟಿಲುಗಳಾಗಬೇಕಯ್ಯ, ಅಥಣೀಶ ನಿನ್ನ ನಿವಾಸ ಶ್ರೀಮಂತರ ಸೌಧವಾಗದೆ ಸಹೃದಯರ ಹೃದಯ ಮಂದಿರವಾಗಬೇಕಯ್ಯ ಎನ್ನುವ ತತ್ವದಂತೆ ಪ್ರೀತಿಯ ಹೂಬಳ್ಳಿಯಂತೆ ಕಂಗೊಳಿಸುವಂತ ಪಟ್ಟಣ ನಮ್ಮ ನಾಡಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಬಸವ ಕಲ್ಯಾಣ, ಬಸವ ಕಲ್ಯಾಣ ಎನ್ನುವಂಥ ಮಾತನ್ನ ಆಧ್ಯಾತ್ಮದ ಅತ್ಯಂತ ಅಂತರ್ದೃಷ್ಟಿಯಿಂದ ಮಾತನ್ನು ಹೇಳ್ತಾ ಇದ್ದೇನೆ. ಇವತ್ತ ಕಲ್ಯಾಣದ ಇತಿಹಾಸವನ್ನು ನೋಡಿದಾಗ ನೂರು ವರ್ಷಗಳ ಪೂರ್ವದಲ್ಲಿ ನೂರು ವರ್ಷಗಳ ಪೂರ್ವದಲ್ಲಿ ತೊಂಬತ್ತಾರು ವರ್ಷಗಳವರೆಗೆ ಬದುಕಿರುವಂತಹ ನಮ್ಮ ಪೂಜ್ಯ ತಂದೆಯವರು ಹೇಳ್ತಾ ಇದ್ರು, ನೂರಾರು ವರ್ಷಗಳ ಪೂರ್ವದಲ್ಲಿ ಬಸವ ಕಲ್ಯಾಣದಲ್ಲಿ ಒಂದು ಶ್ರೇಷ್ಠವಾಗಿರುವಂತಹ ಬಸವಣ್ಣನವರ ಕಾರ್ಯಕ್ರಮ ಆಗಿತ್ತು. ಆ ಕಾರ್ಯಕ್ರಮ ಹೆಂಗಾಗಿತ್ತಂದ್ರ ಅದನ್ನ ಆಡು ಭಾಷೆಯಲ್ಲಿ ಜಾನಪದ ಈಗಲೂ ಕೂಡ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅಂದ್ರ, ಕಲ್ಯಾಣ ಕಡಿನೇಟ. ಅದು ಜಾನಪದ ಭಾಷೆಯಲ್ಲಿ ಹೇಳ್ಬೇಕು, ಬಹಳ ಚಂದ ಕಾಣ್ತದೆ. ಅದು ಹಂತಿ ಪದದಾಗ ಅವ್ರು ಹಾಡ್ತಾ ಇದ್ದಾರೆ. ಕಲ್ಯಾಣ ಕಡಿನೇಟ ಹಂತಿ ಪದ ಹಾಡಿದಾಗ ನಮ್ಮ ರೈತರು ಹಾಡ್ತಾ ಇದ್ದಾರೆ. ಅದು ಆಗಿನ ಕಾಲದ ಕಾರ್ಯಕ್ರಮ ಆಗಿತ್ತು. ಕಲ್ಯಾಣ ಕಡಿನೇಟ ಕಾಂಡ ಮಾಡ್ಯಾರ ನೇಟ, ಸಾವಿರ ಚೀಲ ಸಾಕಿಲ್ಲೋ, ಸಾವಿರ ಚೀಲ ಸಾಕಿಲ್ಲೋ ಬಸವಣ್ಣ, ಧರಿಮ್ಯಾಗಿನ ಬೆಲ್ಲ ಉಳದಿಲ್ಲೋ ಉಳದಿಲ್ಲೋ. ನೋಡಿ, ಸಾವಿರಾರು ನೂರಾರು ವರ್ಷಗಳ ಪೂರ್ವದಲ್ಲಿ ಆಗಿರುವಂತಹ ಘಟನೆಯನ್ನ ಹಂತಿ ರೂಪದಲ್ಲಿ ನಮ್ಮೆಲ್ಲ ರೈತರು ಹಾಡ್ತಾ ಇದ್ದಾರೆ. ಆದ್ರೆ ನನಗೇನು ಖುಷಿ ಆಗ್ತಾ ಇದೆ ಅಂತಂದ್ರ, ಅಂದು ನಡೆದಿರುವಂತಹ ಬಸವ ಕಲ್ಯಾಣದಲ್ಲಿ ನಡೆದಿರುವಂತಹ ಬಸವಣ್ಣನವರ ಕಾರ್ಯಕ್ರಮದ ನಂತರ ಹತ್ತು ದಿನಗಳ ಪರ್ಯಂತರವಾಗಿ ಯಶಸ್ವಿಯಾಗಿ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆಯುವಂತಹ ಯಾವುದಾದ್ರೂ ಕಾರ್ಯಕ್ರಮ ನಡೀತಾ ಇದ್ರೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮ ಎನ್ನುವಂಥ ಮಾತನ್ನು ಕೂಡ ಬಹಳ ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಇಂತಹ ಪವಿತ್ರ ಸಂದರ್ಭದಲ್ಲಿ ಇವತ್ತು ಪೂಜ್ಯರು ಮೂವತ್ನಾಲ್ಕು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಪೀಠದಲ್ಲಿ ಅನೇಕ ವರ್ಷಗಳ ಪರಿ ಪರ್ಯಂತರವಾಗಿ ಹಿಂದಿನ ಜಗದ್ಗುರು ಮಾಡ್ಕೊಂಡು ಬಂದಾರೆ. ಆದರೆ ರಂಭಾಪುರಿ ಈಗಿನ ವೀರ ಸೋಮೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು ಇದು ಕೇವಲ ಪೀಠಕ್ಕೆ ಸೀಮಿತವಾಗಲಾರದೆ ಎಲ್ಲಾ ಭಾಗದಲ್ಲಿ ಆಗ್ಲಿ ಅಂತ ತಿಳ್ಕೊಂಡು ಯಾರು ಭಕ್ತರ ಅಪೇಕ್ಷೆ ಪಟ್ಟಾರ ಆ ಎಲ್ಲ ಗ್ರಾಮಗಳಲ್ಲಿ ಪಟ್ಟಣದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಯಾಕಿಂಥ ಒಂದು ಸಂಸ್ಕೃತಿ ನಡೀತಾ ಇದೆ ಅಂದ್ರೆ ನಮ್ಮ ಭಾರತ ದೇಶದ ದಿವ್ಯ ಶಕ್ತಿ ಅದು.
ಭಾರತ ದೇಶದ ದಿವ್ಯ ಶಕ್ತಿ. ಭಾರತ ಭಾರತ ಅಂತ ಕರಿತಾ ಇದ್ದಾರೆ, ಅದರ ಅರ್ಥ ಏನು? ಭಾರತ ಅಂದ್ರೆ ಏನು ಇದರ ಅರ್ಥ ಅಂದ್ರ, ಭಾ ಅಂದ್ರ ಬೆಳಕು, ರಥ ಅಂದ್ರ ಆರಾಧಿಸುವವರು. ಭಾಯಾಂ ರತಾಃ ಜನಾಃ ಯತ್ರ ಯಸ್ಮಿನ್ ದೇಶ ವರ್ತಂತೆ ಸ ದೇಶ ಭಾರತಃ ಸ ದೇಶ ಭಾರತಃ. ಇದರ ಅರ್ಥ ಅಂದ್ರ ಯಾರು ಜ್ಞಾನವನ್ನ, ಯಾರು ಬೆಳಕನ್ನ, ಯಾರು ದೇವರನ್ನ ಪೂಜಿಸುವಂತ ಪೂಜಿಸುವಂತ ಆರಾಧಿಸುವಂತ ದೇಶ ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ನನ್ನ ನಮ್ಮ ಭಾರತ ದೇಶ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ. ಬಹಳ ಲಕ್ಷ್ಯ ಕೊಟ್ಟು ಕೇಳಿ, ಅನುಭವದ ಮಾತಿದು. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಂತು ವಸುಧೈವ ಕುಟುಂಬಕಂ ವಸುಧೈವ ಕುಟುಂಬಕಂ. ಈ ಶ್ಲೋಕದ ಅರ್ಥ ಏನಂದ್ರ, ಇವನು ನಮ್ಮವನು, ಇವನು ಪರಕೀಯನು ಎನ್ನುವಂಥ ಭೇದ ಭಾವ ಸಣ್ಣ ಮನಸ್ಸಿನವರಲ್ಲಿರುತ್ತದೆ. ಆದರೆ ಉದಾರ ಚರಿತರು ಎಲ್ಲರನ್ನ ತಮ್ಮ ಕುಟುಂಬದವರೆಂದು ಭಾವಿಸುತ್ತಾರೆ ಎನ್ನುವಂಥ ಮಾತನ್ನು ಈ ಶ್ಲೋಕದ ಅರ್ಥ ಇದೆ. ಆ ದಿಶೆಯಲ್ಲಿ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಕೇವಲ ವೀರಶೈವ ಧರ್ಮಕ್ಕಷ್ಟೇ ಸೀಮಿತಿಲ್ಲ. ಈ ಕಾರ್ಯಕ್ರಮವೇ ಸಾಕ್ಷಿ. ಇವತ್ತು ಇಸ್ಲಾಂ ಧರ್ಮದ ಜಿಲಾನಿ ಬಂದು ಕುಂತ ನೋಡ್ರಿ, ಇಸ್ಲಾಂ ಧರ್ಮದ ಜಿಲಾನಿ. ಯಾಕೆಂದ್ರ ಎಲ್ಲ ಧರ್ಮದವರನ್ನ, ನಾಡಿನ ಎಲ್ಲ ಜನತೆಯನ್ನ, ಶ್ರೀಮಂತರನ್ನ, ಬಡವರನ್ನ, ಅಂಧರನ್ನ, ಅನಾಥರನ್ನ ಅಪ್ಪಿಕೊಂಡು ಆಶೀರ್ವಾದ ಮಾಡುವಂತಹ ಪೀಠ ಯಾವುದಾದ್ರೂ ಇದ್ರೆ ಅದು ಜಗದ್ಗುರು ರಂಭಾಪುರಿ ಪೀಠ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂಥ ಒಂದು ಆಧ್ಯಾತ್ಮದ ದಿವ್ಯ ಶಕ್ತಿ ಅವರಲ್ಲಿದೆ ಅಂದ್ರೆ, ಸಿದ್ಧಾಂತ ಶಿಖಾಮಣಿಯಲ್ಲಿ ವೀರಶೈವ ಧರ್ಮದ ಪವಿತ್ರ ಗ್ರಂಥವಾಗಿರ್ತಕ್ಕಂಥ ಶಿವಯೋಗಿ ಶಿವಾಚಾರ್ಯರಿಂದ ವಿರಚಿಸಲ್ಪಟ್ಟಿರುವಂತಹ ಸಿದ್ಧಾಂತ ಶಿಖಾಮಣಿಯಲ್ಲಿ ಅದ್ಭುತವಾಗಿರುವಂತಹ ಒಂದು ಶ್ಲೋಕ ಬರ್ತದೆ. ಭೋ ಕಲ್ಯಾಣ ಮಹಾಭಾಗ ಶಿವಜ್ಞಾನ ಮಹೋದಧೆ ಆಚಾರ್ಯವರ್ಯ ಸಂಪ್ರಾಪ್ತಂ ರಕ್ಷಮಾಂ ಭವರೋಗಿಣಾಂ ರಕ್ಷಮಾಂ ಭವರೋಗಿಣಾಂ. ಅಂದ್ರೆ ನಮಗೇನಾದರೂ ರೋಗ ಅಂಟಿಕೊಂಡ್ರೆ ವೈದ್ಯ ನಿವಾರಣೆ ಮಾಡ್ತಾ ಇದ್ದಾರ, ಆದರೆ ಭವರೋಗವನ್ನು ನಿವಾರಣೆ ಮಾಡುವಂತ ಯಾವುದಾದ್ರೂ ಆಧ್ಯಾತ್ಮದ ದಿವ್ಯ ಶಕ್ತಿ ಇದ್ರೆ ಅದು ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಶಕ್ತಿ ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಅನುಭಾವಿಗಳು ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದ್ ಕಡೆ ಹೇಳ್ತಾ ಇದ್ದಾರೆ, nature is God, nature power is God. ಯಾಕೆ ಸ್ವಲ್ಪ ಹೆಚ್ಚಿಗೆ ಬಹಳ ಜನ ಅಜ್ಜವ್ರ ಆಶೀರ್ವಚನ ಅದ, ಅವ್ರು ಏನ್ ಹೇಳಿದ್ರು, ಅಜ್ಜವ್ರು ಏನ್ ಹೇಳಿದ್ರು ಅಂದ್ರೆ ರಂಭಾಪುರಿ ಅವರು ಪ್ರತಿನಿತ್ಯ ನೀವು ಸನ್ನಿಧಾನ ವಹಿಸಿ ಆಶೀರ್ವಚನ ಮಾಡ್ರಂದ್ರು, ಉಪದೇಶ ಮಾಡ್ರಂದ್ರು. ಅಪ್ಪವ್ರೆ, ನಾನು ಹತ್ತು ದಿನಗಳ ಪರ್ಯಂತರವಾಗಿ ಆಶೀರ್ವಚನ ಇಲ್ಲ, ಒಂದೇ ದಿನ ಆಶೀರ್ವಚನ, ಮತ್ತೆ ಹತ್ತು ದಿನ ಹೇಳ್ಬೇಕಲ್ರಿ.
ಒಂದು ದಿನಕ್ಕೆ ಹತ್ತು ನಿಮಿಷ ಅಂದ್ರೆ ಹತ್ತು ದಿನಕ್ಕೆ ಎಷ್ಟಾಯ್ತು? ಒಂದು ತಾಸು ಆಯ್ತು. ಈಗ ಒಂದು ತಾಸು ಬಿಡಲ್ಲ ನಾವು. ಹಂಗೇನು ಸಿದ್ಧಿ ಮಾಡಬೇಡ್ರಿ. ಇನ್ನೂ ಕೇವಲ ಐದೇ ಐದು ಹತ್ತು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮ್ಮ ಮಾತಿಗೆ ಬೆಲೆ ಕೊಟ್ಟು ಈಶ್ವರ್ ಖಂಡ್ರೆಯವರು ಕೂಡ ಕೂತಿದ್ದಾರೆ. ನಿಮ್ಮ ಮಾತುಗಳನ್ನು ಕೇಳ್ತೀನಿ ನಾನು. Nature is God, nature power is God. ಸೃಷ್ಟಿಯೇ ದೇವರು, ಸೃಷ್ಟಿಯಲ್ಲಿರ್ತಕ್ಕಂಥ ಅದ್ಭುತವಾದಂಥ ಅಘೋರ ಶಕ್ತಿಯೇ ದೇವರು. ಅದಕ್ಕೆ ಈ ಕನ್ನಡದ ಕವಿ ಒಂದು ಕಡೆ ಹೇಳ್ತಾ ಇದ್ದಾನೆ, ಹೆಣೆದ ಹೂಗಳು ಹಲವಾದರೂ ಹಾರ ಒಂದೇ, ಪೋಣಿಸಿದ ಮಣಿಗಳು ನೂರಾದರೂ ದಾರ ಒಂದೇ, ಕಡಲಿನ ಹೆಸರೇನೇ ಇರಲಿ ಕ್ಷಾರ ಒಂದೇ, ಹಾಲು ಕರೆದ ಹಸುಗಳ ಬಣ್ಣ ನೂರಾದರೂ ಕ್ಷೀರ ಒಂದೇ. ಸ್ವತಂತ್ರ ಧೀರ ಸಿದ್ಧೇಶ್ವರ, ನಿನ್ನನ್ನು ಪ್ರಾರ್ಥಿಸುವ, ಪೂಜಿಸುವ, ಯಜಿಸುವ, ಭಜಿಸುವ ರೀತಿ ನೂರಾದರೂ ಉದ್ಧಾರ ಒಂದೇ, ಉದ್ಧಾರ ಒಂದೇ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ಯೇಸು ಕ್ರಿಸ್ತನ ಪರಂಪರೆಯವರು, ಯೇಸು ಕ್ರಿಸ್ತ ಧರ್ಮದವರು ಗಾಡ್ is one ಅಂತ ಹೇಳ್ತಾ ಇದ್ದಾರೆ. God is one, peace is religion. ಇವತ್ತು ಗಾಡ್ ಅಂದ್ರೆ ದೇವರಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಾ ಖುದಾ ಹೈ ಅಂತ ಇಸ್ಲಾಂ ಧರ್ಮದವ್ರು ಹೇಳ್ತಾ ಇದ್ದಾರೆ. ನೀವು ಯಾವುದೇ ರೂಪದಲ್ಲಿ ಪರಮಾತ್ಮನನ್ನ ಪೂಜೆ ಮಾಡಿದ್ರು ಕೂಡ ದೇವರು ಕೊಡ್ತಕ್ಕಂಥ ಆಶೀರ್ವಾದ ಮಾತ್ರ ಒಂದೇ ರೀತಿಯಾಗಿರ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇಂತಹ ಪವಿತ್ರ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಎಷ್ಟೊಂದು ಮಳೆ ಬಂದರೂ ಕೂಡ ಪ್ರೀತಿ ಭಕ್ತಿಯಿಂದ ಆಗಮಿಸಿದ್ದೀರಿ ಅಂದ ಮೇಲೆ ಒಬ್ಬ ಕನ್ನಡದ ಕವಿ ಬಹಳ ಚಂದ ಹೇಳ್ತಾರೆ. ನೀವೆಲ್ಲ ಕೆಲಸ ಬಿಟ್ಟು ಇಲ್ಲಿ ಬಂದು ಕುಂತೀರಿ, ಮತ್ತು ಅಪ್ಪವ್ರು ನಮಗೆ ಏನು ಕೊಡ್ತಾರೆ, ಮತ್ತು ಒಂದೊಂದು ಸಾವಿರ ರೂಪಾಯಿ ಕೊಡ್ತಾರಂದ್ರೆ ಕಡೆ ದಿನ ಅಂತ ಕೇಳ್ಬೋದು ನೀವು. ಸಾವಿರ ರೂಪಾಯಿ ಕೊಡೋದಿಲ್ಲ, ಕೋಟಿ ರೂಪಾಯಿ ಆಶೀರ್ವಾದ ನಿಮಗೆ ಅವ್ರು ಕೊಡ್ತಾರೆ, ಕೋಟಿ ರೂಪಾಯಿ ಆಶೀರ್ವಾದ. ಕನ್ನಡದ ಕವಿ ಒಂದ್ ಕಡೆ ಹೇಳ್ತಾ ಇದ್ದಾನ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ ಪ್ರಾರ್ಥನೆ ಮತ್ತು ಪೂಜೆಯಲ್ಲಿ ಕಳೆದಂತ ನೂರು ವರ್ಷಗಳಿಗಿಂತ ಶ್ರೇಷ್ಠ, ನೂರು ವರ್ಷಗಳಿಗಿಂತ ಶ್ರೇಷ್ಠ. ಇದೇ ಮಾತನ್ನ ಅನುಭಾವಿಯಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳು, ಶೂನ್ಯ ಪೀಠದ ಅಧ್ಯಕ್ಷರಾಗಿರ್ತಕ್ಕಂಥ ನಟವರ ಜಾತಿಯವ್ರದ್ದು, ಮೂಲ ಜಾತಿ ನಟವರ ಜಾತಿ ಇರ್ಬೋದು, ಆದರೆ ಆಧ್ಯಾತ್ಮದ ದಿವ್ಯ ತೇಜಸ್ಸಿನಿಂದ ಕೂಡಿರುವಂಥ ಅಲ್ಲಮ ಪ್ರಭುಗಳು, ಶೂನ್ಯ ಪೀಠದ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರ, ಒಂದು ಕೋಟಿ ವರ್ಷ, ಬಹಳ ಲಕ್ಷ ಕೊಟ್ಟು ಕೇಳಿದ್ರು, ಒಂದು ಕೋಟಿ ವರ್ಷ ಷೋಡಶ ದಾನಗಳ ಮಾಡಿದ ಫಲ ಒಂದು ದಿನ ಸದ್ಧರ್ಮ ಶಿವಯೋಗಿಗೆ ನೀಡಿದ ತೃಪ್ತಿಯ ಮಾಡಿರುವುದಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಎನ್ನುವಂಥ ಮಾತನ್ನು ಹೇಳ್ತಾರೆ. ಒಂದು ಸಲ ಒಬ್ಬ ಗುರುವಿಗೆ ನೀವು ತೃಪ್ತಿ ಪಡೆದ್ರಂದ್ರ ಕೋಟಿ ವರ್ಷದ ದಾನ ಮಾಡಿದ ಫಲ ಬರ್ತದೆ. ಆ ದಿಶೆಯಲ್ಲಿ ಒಂದು ದಿನ ಅಲ್ಲ, ಇವತ್ತು ಹತ್ತು ದಿನಗಳ ಪರ್ಯಂತವಾಗಿ ಪೂಜ್ಯರ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡಿತಾ ಇದ್ರಂದ್ರ ನಿಜವಾಗಿ ನೂರಾರು ವರ್ಷಗಳ ಪರ್ಯಂತರವಾಗಿ ನೀವು ಲಿಂಗೈಕ್ಯರಾದರೂ ಕೂಡ ನಿಮ್ಮ ಆತ್ಮ ಪರಮಾತ್ಮನಲ್ಲಿ ಲೀನ ಆದರೂ ಕೂಡ ನಿಮಗೆ ಆಶೀರ್ವಾದ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಸಿದ್ಧಾಂತ ಶಿಖಾಮಣಿಯಲ್ಲಿ ಕೂಡ ಈ ಮಾತು ಬರ್ತಾ ಇದೆ. ಶಿವಯೋಗಿನಿ ಸಂತೃಪ್ತೆ ತೃಪ್ತೋ ಭವತಿ ಶಂಕರಃ ತತ್ತೃಪ್ತ್ಯ ತನ್ಮಯಂ ಸ್ವಂ ತೃಪ್ತಿ ಮೇತಿ ಚರಾಚರ ಎನ್ನುವಂಥ ತತ್ವ ಬರ್ತದೆ. ಒಬ್ಬ ಶಿವಯೋಗಿಗೆ ತೃಪ್ತಿ ಮಾಡಿದ್ರೆ ಪರಮಾತ್ಮಿಗೆ ತೃಪ್ತಿ ಮಾಡ್ದಂಗೆ ಎನ್ನುವಂಥ ಮಾತನ್ನು ಬರ್ತಾ ಇದೆ. ಇನ್ನ ಸಾಮಾಜಿಕವಾಗಿ ಒಂದೆರಡು ಮಾತುಗಳನ್ನು ಹೇಳಬೇಕು. ಯಾರು ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತೀರಿ, ಧರ್ಮಗುರುಗಳಿರ್ಬೋದು, ರಾಜಕೀಯ ನಾಯಕರಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ರೈತರಿರ್ಬೋದು, ಯಾರೇ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡುವಾಗ ನಿಮಗೇನು ಬರ್ತಾವಂದ್ರೆ ಟೀಕೆ ಟಿಪ್ಪಣಿಗಳು ಬರ್ತಾವೆ, ನಿಂದ ಮಾಡೋರು ಇರ್ತಾರೆ. ಅದಕ್ಕಾಗಿ ಕನ್ನಡದ ಕವಿ ಭಾಳ ಚಂದ ಒಂದು ಕಡೆ ಹೇಳ್ತಾ ಇದ್ದಾನ, ನಿನ್ನ ನೋಡಿ ಭಾಳ ಚಂದ ಕೇಳ್ರಿ, ನಿನ್ನ ನೋಡಿ ಕುದಿಯುವವರು ಕುದಿಯಲಿ, ಉರಿಯುವವರು ಉರಿಯಲಿ, ನಿನ್ನ ಪಾಡಿಗೆ ನೀನಿರು. ಕುದಿಯುವವರು ಆವಿಯಾಗಿ ಹೋಗುತ್ತಾರೆ, ಉರಿಯುವವರು ಬೂದಿಯಾಗಿ ಹೋಗುತ್ತಾರೆ, ಬೂದಿಯಾಗಿ ಹೋಗುತ್ತಾರೆ ಅನ್ನುವಂಥ ಮಾತು. ಅದಕ್ಕಾಗಿ ಯೇಸು ಕ್ರಿಸ್ತ ಒಂದು ಕಡೆ ಹೇಳ್ತಾ ಇದ್ದಾನೆ, hate the sin but not the sinner. ಪಾಪವನ್ನ ದ್ವೇಷಿಸು, ಆದರೆ ಪಾಪಿಯನ್ನಲ್ಲ. ರೋಗವನ್ನ ನಿರ್ಮೂಲನೆ ಮಾಡು, ಆದರೆ ರೋಗಿಯನ್ನೇ ನಿರ್ಮೂಲನೆ ಮಾಡಬೇಡ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಮಹಾತ್ಮ ಬಸವಣ್ಣವರು ಹೇಳ್ತಾ ಇದ್ದಾರೆ, ಬೈದವರನ್ನ ಬಂಧುಗಳೆಂಬೆ, ನಿಂದಿಸಿದವರನ್ನ ತಂದೆ ತಾಯಿಗಳೆಂಬೆ. ನಮ್ಮ ಆನಂದರಾಜ್ ಹೇಳ್ಕೆ ಕೇಳ್ತಾರೆ, ಏನ್ರಿ ಅಪ್ಪ ಅವರೆಲ್ಲ ನಿಮಗೆ ಜರ ಜರ ಟೀಕಾ ಮಾಡ್ತಾರ, ಮಾಡ್ತಾರೆ ಸಭಾ ಕರೀತ್ರಿ ಅಂತಂದು. ಅದು ನಮ್ಮ ನಾಡಿನ ನಮ್ಮ ನಮ್ಮ ಮಣ್ಣಿನ ಗುಣಧರ್ಮದ ಬೈದವರನ್ನ ಬಂಧುಗಳೆಂಬೆ. ಯಾರು ನಮಗೆ ಟೀಕಾ ಮಾಡಿದ್ರೆ ಮತ್ತಿಟ್ಟು ಖುಷಿ ಆಗ್ತದೆ, ಎರಡು ರೊಟ್ಟಿ ಹಚ್ಚೋತಾವ್ರಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇಡೀ ಜಗತ್ತಿನ ಇತಿಹಾಸವನ್ನ ನೋಡಿದಾಗ ಇಡೀ ಜಗತ್ತಿನ ಇತಿಹಾಸವನ್ನು ನೋಡಿದಾಗ ಮಾನವ ಜನಾಂಗ ಏನ್ ಕೆಲಸ ಮಾಡ್ಯಾರ, ಹೆಂಗ್ ಮಾಡ್ಯಾರ ಅಂದ್ರ, ನಮ್ಮ ಸ್ಥಿತಿ ಹೆಂಗದ ಅಂದ್ರೆ, ಒಬ್ಬ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಹೋಗಿ ಅಭ್ಯಾಸ ಮಾಡಿ ಓಡಾಡಿ ಬಂದು ಕನ್ನಡದ ಕವಿ ಸಂಗಮೇಶ್ ಹೊಸಮನಿ ಅವರು ಒಂದು ಬಹಳ ಸುಂದರವಾದಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮನಸ್ಸಿಗೆ ನೊಂದ್ಕೊಂಡು ಆ ವಚನವನ್ನು ಬರ್ತಾ ಇದ್ದಾರೆ. ಅವರ ಮನಸ್ಸಿಗೆ ನೊಂದ್ಕೊಂಡು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಬಹಳ ಲಕ್ಷ್ಯ ಕೊಟ್ಟು ಕೇಳಿ ನೀವು. ಯೇಸು ಕ್ರಿಸ್ತನ ಶಿಲುಬೆಗೇರಿಸಿ ಕ್ರಿಸ್ತ ಶಕ ನೆಲೆಸುವವರು ನಾವು, ಸಾಕ್ರೇಟಿಕ್ಷನಿಗೆ ವಿಷ ಕೊಟ್ಟು ಕೊಂದು ತತ್ವಜ್ಞಾನದ ದಿನ ಆಚರಿಸುವವರು ನಾವು. ಮಹಾತ್ಮ ಬಸವೇಶ್ವರರನ್ನ ಕಾಡಿ ಕಾಡಿ ಓಡಿಸಿ ಮಹಾತ್ಮನೆಂದು ಪೂಜಿಸುವವರು ನಾವು. ಮಹಾತ್ಮ ಗಾಂಧೀಜಿಗೆ ಗುಂಡಿಟ್ಟು ಕೊಂದು ಯುಗ ಪುರುಷನ ಪಟ್ಟ ಕಟ್ಟುವವರು ನಾವು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮನ ನೋಯಿಸಿ ಭಾರತ ರತ್ನ ಎಂದು ಪದವಿ ಕೊಡುವವರು ನಾವು. ತಂದೆ ತಾಯಿಗಳನ್ನ ಊಳಿಗೊಟ್ಟು ಉಪಚರಿಸದೆ ಶವ ಸಂಸ್ಕಾರಕ್ಕೆ ಸಾವಿರ ಹೊನ್ನ ಸೂರ್ಯಗೈಯುವವರು ನಾವು. ತತ್ವ ಪಾಲಿಸದೆ ಚಿತ್ರ ಪೂಜೆಗೆ ಮುಂದಾಗುವ ಲೋಕದಾಟವ ನೋಡಯ್ಯ, ಸತ್ಯ ಸತ್ವಗಳ ಕೊಂದು ಹುಗಿದು ಗೋರಿ ಗದ್ದುಗೆಗಳ ಪೂಜಿಸುವ ನಮ್ಮ ಲೋಕಾಚಾರವ ಕಂಡು ಅಳು ನುಂಗಿ ನಗುವೆ ಶ್ರೀ ಸಂಗಮನಾಥ ಎನ್ನುವಂಥ ಮಾತನ್ನು ಒಬ್ಬ ಕವಿ ಬರೀತಾ ಇದ್ದಾರೆ. ಆ ದಿಶೆಯಲ್ಲಿ ಮಹಾತ್ಮರ ಬೆಲೆ ಇದ್ದಾಗ ಗೊತ್ತಾಗುವುದಿಲ್ಲ. ಯೇಸು ಕ್ರಿಸ್ತನಿಗೆ ಅನೇಕ ರೀತಿ ತೊಂದರೆ ಕೊಟ್ಟು ಕೊನೆಗೆ ಶಿಲುಬೆಗೇರಿದ್ರು. ಆದರೂ ಕೂಡ ಇಡೀ ಜಗತ್ತಿನ ತುಂಬ ಇವತ್ತು ಕ್ರಿಶ್ಚಿಯನ್ ಧರ್ಮ ಬೆಳಗ್ತಾ ಇದೆ. ಆ ದಿಶೆಯಲ್ಲಿ ಮಹಾತ್ಮ ಬಸವೇಶ್ವರರಿಗೆ ಆದ್ರೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಬಸವಣ್ಣನವರಿಗೆ ಯಾರು ಟೀಕಾ ಮಾಡ್ತಾರೆ, ಬಸವಣ್ಣನವರಿಗೆ ಯಾರು ನಿಂದ ಮಾಡ್ತಾರೆ, ಬಸವ ತತ್ವಕ್ಕೆ ಯಾರು ಅವಹೇಳನ ಮಾಡ್ತಾರೆ, ಅವ್ರದ್ದು ಅಂತಿಮ ದಿನ ಸನಿ ಬಂದ ಅಂತ ನಾ ತಿಳ್ಕೊತೀನಿ ಅನ್ನುವಂಥ ಮಾತನ್ನು ಈ ಮಾತನ್ನು ಹೇಳ್ತಾ ಇದ್ದೀನಿ.
ಕೊನೆಯದಾಗಿ ನಾವೆಲ್ಲರೂ ಕೂಡ ಬಸವಣ್ಣನ ನಾಡಿನಲ್ಲಿದ್ದೀವಿ. ಆ ಬಸವಣ್ಣನವರ ಬಗ್ಗೆ, ಅವರ ಜೀವನ ಚರಿತ್ರೆಯ ಬಗ್ಗೆ ಒಬ್ಬ ರೈತ ರೈತ ಬರೀತಾನೆ. ರೈತ ಒಬ್ಬ ರೈತ ಬಹಳ ಚಂದ ಹೇಳ್ತಾನ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಆತ ಗಳೆ ಹೊಡಿತಾ ಗಳೆ ಹೊಡಿತಾ ಹೇಳ್ತಾನ, ಕಲ್ಯಾಣ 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 ಏನ್ ಕೊಡ್ತು, ಕಲ್ಯಾಣ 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 ಏನ್ ಕೊಡ್ತು? ಬಸವಣ್ಣ ಕೊಡ್ತು. ಬಸವಣ್ಣ ಏನ್ ಕೊಟ್ರು? ಅನುಭವ ಮಂಟಪ ಕೊಟ್ರು. ಅನುಭವ ಮಂಟಪ ಏನ್ ಕೊಡ್ತು? ಶರಣರಿಗೆ ಕೊಡ್ತು. ಶರಣರು ಏನ್ ಕೊಟ್ರು? ವಚನಗಳು ಬರೆದ್ರು. ವಚನಗಳು ಏನ್ ಹೇಳಿದ್ರು? ನುಡಿದಂಗೆ ನಡೀರಿ ಅಂದ್ರು. ನುಡಿದಂಗೆ ನಡೆದವ್ರು ಏನಾದ್ರು? ಧರಿಮ್ಯಾಗಿನ ದೇವರಾದ್ರು, ಧರಿಮ್ಯಾಗಿನ ದೇವರಾದ್ರು ಎನ್ನುವಂಥ ಮಾತನ್ನು ಒಬ್ಬ ಒಬ್ಬ ಜಾನಪದ ಕವಿ ಈ ಮಾತನ್ನು ಬರಿತಾ ಇದ್ದಾನೆ. ಆ ದಿಶೆಯಲ್ಲಿ ಅಂತ ಅದ್ಭುತವಾಗಿರುವಂತಹ ಆಧ್ಯಾತ್ಮದ ದಿವ್ಯ ಶಕ್ತಿ ಮಹಾತ್ಮ ಬಸವೇಶ್ವರರು ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಜಗದ್ಗುರು ಮಹಾಸನ್ನಿಧಿಯವರ ವಿಶಾಲತೆಯ ಹೃದಯ ಹೆಂಗದ ಅಂತಂದ್ರೆ, ಜನವಾಡದಲ್ಲಿ ನಮ್ಮ ಅಪ್ಪಣ್ಣ ಜನವಾಡನ ಊರಲ್ಲಿ ನಾವು ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ವಿಷಯ ವಚನ ಸಂಪುಟಗಳು ಎನ್ನುವಂಥ ಗ್ರಂಥಗಳನ್ನ ಪ್ರಿಂಟ್ ಮಾಡಿವಿ. ಐವತ್ತು ಲಕ್ಷ ಖರ್ಚು ಮಾಡಿ ಸರ್ ಅವರಿಗೆ ಅನೇಕರಿಗೆಲ್ಲ ಕೊಟ್ಟಿವಿ. ಆ ಗ್ರಂಥಗಳ ಉದ್ಘಾಟನೆ ಸಮಾರಂಭ, ಆ ಸಂಪುಟದ ಒಂದು ಉದ್ಘಾಟನೆ ಸಮಾರಂಭ ಆಶೀರ್ವಚನವನ್ನು ಬರೆದು ಆ ಗ್ರಂಥದ ಉದ್ಘಾಟನೆಯನ್ನು ಯಾರು ಮಾಡಿದ್ದಾರೆ ಅಂದ್ರೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಮಾಡಿದ್ದಾರೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅವರ ಸಂಪೂರ್ಣವಾಗಿರುವಂತಹ ಆಶೀರ್ವಾದದ ಕೃಪೆ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.